ಪ್ರತಿ ರಾತ್ರಿ ಮಲಗುವ ಮುಂಚೆ ನೀವು ನಿಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡಿ ನಿಮಗೆ ಏನು ಬೇಕು ಅದನ್ನೆಲ್ಲ ಪಡೆಯಬಹುದು. ನಾನು ಹೇಳುವ ಕೆಲವು ಎಕ್ಸಸೈಸ್ ನೀವು ಪ್ರತಿ ರಾತ್ರಿ ಮಲಗುವಾಗ ಫಾಲೋ ಮಾಡಿದರೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟು ಹೇಳ್ತೀನಿ, ಕೇವಲ ಇಪ್ಪತ್ತೊಂದು ದಿನಗಳಲ್ಲಿ ನೀವು ಒಬ್ಬ ಬೇರೆ ವ್ಯಕ್ತಿ ಆಗಿರ್ತೀರ. ನಿಮ್ಮ ಪೂರ್ತಿ ಜಗತ್ತು ಬದಲಾಗತ್ತೆ. ನಾನು ನಿಮಗೆ ಮಾರ್ನಿಂಗ್ ರೂಟೀನ್ ಬಗ್ಗೆ ನನ್ನ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಮತ್ತು ಮಾರ್ನಿಂಗ್ ರೂಟೀನ್ ಎಷ್ಟು ಪವರ್ಫುಲ್ ಇರತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಮಲಗುವ ಮುಂಚೆ ಯಾವ ಯಾವ ಕೆಲಸ ಮಾಡಬೇಕು ಅಂತ ತುಂಬ ಜನರಿಗೆ ಗೊತ್ತೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವ ನಾಲ್ಕು ಸ್ಟ್ರಾಟಜೀಸ್ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡುತ್ತೆ ಮತ್ತು ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಅದಕ್ಕೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಈ ವಿಡಿಯೋದಿಂದ ನಿಮ್ಮ ಪೂರ್ತಿ ಜೀವನನೇ ಬದಲಾಗಬಹುದು. ಈ ನಾಲ್ಕು ಎಕ್ಸಸೈಸ್ ಹೇಳುವ ಮೊದಲು ನಾನು ನಿಮಗೆ ನಮ್ಮ ಮೈಂಡ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳ್ತೇನೆ ನೋಡಿ. ನೀವು ರಾತ್ರಿ ಮಲಗಿದ ತಕ್ಷಣ ನಿಮ್ಮ ಬ್ರೈನಲ್ಲಿ ಒಂದು ಭಾಗ ಕೆಲಸ ಮಾಡುವುದನ್ನು ನಿಲ್ಲಿಸತ್ತೆ ಮತ್ತು ಆ ಭಾಗ ಯಾವುದಂದ್ರೆ ಕಾನ್ಸಿಯಸ್ ಮೈಂಡ್. ನಿಮಗೆ ನಿದ್ದೆ ಹತ್ತಿದ್ರೂ ಸಹ ನಿಮ್ಮ ಬ್ರೈನಲ್ಲಿ ಒಂದು ಭಾಗ ಸತತವಾಗಿ ಕೆಲಸ ಮಾಡುತ್ತಾನೆ ಇರುತ್ತೆ. ಆ ಭಾಗ ಯಾವುದಂದ್ರೆ ಸಬ್ ಕಾನ್ಸಿಯಸ್ ಮೈಂಡ್. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡುತ್ತಾನೆ ಇರುತ್ತೆ ಮತ್ತು ಪ್ರತಿದಿನ ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ತೊಂಬತ್ತೈದರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡೇ ರೆಸ್ಪಾನ್ಸಿಬಲ್ ಆಗಿರುತ್ತೆ ಅಂತ ವಿಜ್ಞಾನಿಗಳು ಸಾಕಷ್ಟು ಅಧ್ಯಯನಗಳಲ್ಲಿ ಸಾಬೀತುಪಡಿಸಿದ್ದಾರೆ. ಪ್ರತಿದಿನ ನೀವು ಮಾಡುವ ಎಲ್ಲ ಚಾಯ್ಸಸ್, ನಿಮ್ಮ ನಡವಳಿಕೆ, ನಿಮ್ಮ ಸ್ಟೈಲ್, ನೀವು ಮಾತಾಡುವ ರೀತಿ, ಆಲ್ಮೋಸ್ಟ್ ಎಲ್ಲ ಕೆಲಸಗಳಿಗೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡೇ ಜವಾಬ್ದಾರಿಯಾಗಿರುತ್ತೆ. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮ ಕಾನ್ಷಿಯಸ್ ಮೈಂಡ್ಗಿಂತ ನೂರು ಪಟ್ಟು ಶಕ್ತಿಶಾಲಿ ಇದೆ. ಯಾವ ವಿಷಯ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ತಲುಪತ್ತೆ ಆ ವಿಷಯ ನಿಮ್ಮ ರೂಢಿ ಆಗತ್ತೆ. ನಾನು ಹೇಳುವ ಈ ನಾಲ್ಕು ಎಕ್ಸಸೈಸ್ ನೀವು ಪ್ರತಿ ರಾತ್ರಿ ಮಿಸ್ ಮಾಡದೆ ರಿಪೀಟೆಡ್ಲಿ ಮಾಡಿದ್ರೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮ ಸಕ್ಸಸ್ಗೋಸ್ಕರ ರೀಪ್ರೋಗ್ರಾಮ್ ಆಗತ್ತೆ. ಹಾಗಾದ್ರೆ ಬನ್ನಿ ಯಾವ ಆ ನಾಲ್ಕು ಎಕ್ಸಸೈಸ್ ಅಂತ ನೋಡೋಣ. Number one, plan the day. ಮಲಗುವ ಮುಂಚೆ ನಿಮ್ಮ ನಾಳೆಯನ್ನು ಪ್ಲಾನಿಂಗ್ ಮಾಡಬೇಕು. ಮುಂಜಾನೆಯಿಂದ ರಾತ್ರಿ ಮಲಗುವವರೆಗೆ ನಾನು ಏನೇನು ಮಾಡಬೇಕು ಅಂತ ಪೂರ್ತಿ ಪ್ಲಾನಿಂಗ್ ಮಾಡಬೇಕು. ಯಾವ ಟೈಮ್ಗೆ ಎದ್ದೇಳಬೇಕು, ಇಂಪಾರ್ಟೆಂಟ್ ಟಾಸ್ಕ್ ಯಾವುದಿದೆ, ಅರ್ಜೆಂಟ್ ಕೆಲಸ ಯಾವುದಿದೆ, ಇದನ್ನೆಲ್ಲ ನೀವು ರಾತ್ರಿನೇ ಪ್ಲಾನಿಂಗ್ ಮಾಡಬೇಕು. ನೀವು ಪೂರ್ತಿ ದಿನವನ್ನು ಗೆಲ್ಲಬೇಕು ಅಂದರೆ ನೀವು ಮೊದಲು ಮುಂಜಾನೆಯನ್ನು ಗೆಲ್ಲಬೇಕು ಮತ್ತು ಮುಂಜಾನೆಯ ಗೆಲುವಿಗೆ ನೀವು ರಾತ್ರಿನೇ ಪ್ಲಾನಿಂಗ್ ಮಾಡಿರಬೇಕು. ಅದಕ್ಕೆ ನಿಮ್ಮ ಗುರಿಗೆ ತಲುಪುವುದಕ್ಕೆ ಪೂರ್ತಿ ದಿನದಲ್ಲಿ ಏನೆಲ್ಲ ಮಾಡಬೇಕು ಅಂತ ರಾತ್ರಿನೇ ಪ್ಲಾನಿಂಗ್ ಮಾಡಿ. Number two, review your goals. Subconscious reprogram ಆಗಬೇಕು ಅಂದರೆ ರಿಪಿಟೇಷನ್ ಬಹಳ ಮುಖ್ಯ. ನೀವು ಸೈಕಲ್ ಓಡಿಸುವುದನ್ನು ಯಾವ ರೀತಿ ಕಲಿತ್ರಿ ಅಂತ ನೆನಪಿಸ್ಕೊಳ್ಳಿ. ನೀವು ರಿಪೀಟೆಡ್ಲಿ ಅಂದರೆ ಪದೇ ಪದೇ ಓಡಿಸುವ ಪ್ರಯತ್ನದಿಂದಲೇ ಸೈಕಲ್ ಕಲ್ತಿರ್ತೀರಾ ಅಲ್ವಾ? ಅದೇ ಸೇಮ್ ರೂಲ್ ನಿಮ್ಮ ಕನಸಿಗೆ, ನಿಮ್ಮ ಗುರಿಗೆ ಅಪ್ಲೈ ಆಗುತ್ತೆ. ನೀವು ಒಂದು ಗೋಲ್ ಸೆಟ್ ಮಾಡಿ ಅದು ತನ್ನಿಂದ ತಾನೇ ಆಗತ್ತೆ ಅಂತ ಅನ್ಕೊಂಡ್ಬಿಟ್ರೆ ಅದು ಯಾವತ್ತೂ ಆಗಲ್ಲ. ಬದಲಿಗೆ ನೀವು ಪ್ರತಿದಿನ ನಿಮ್ಮ ಗುರಿ ಬಗ್ಗೆ ವಿಜುವಲೈಸೇಷನ್ ಮಾಡಬೇಕು.
Bob Proctor ಹೇಳ್ತಾರೆ, if you can see it in your mind then you can hold it in your hand. ಅದಕ್ಕೆ ನಿಮ್ಮ ಗುರಿ ಬಗ್ಗೆ ಆಳವಾಗಿ ವಿಜುವಲೈಸ್ ಮಾಡಬೇಕು. ನಿಮ್ಮ ಗುರಿಯನ್ನು ನೀವು ಆಲ್ರೆಡಿ ಮುಟ್ಟಿದ್ದೀರಾ ಮತ್ತು ಅದರಿಂದ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಖುಷಿ ಆಗ್ತಿದೆ ಅಂತ ವಿಜುವಲೈಸ್ ಮಾಡಬೇಕು. ರಾತ್ರಿ ಮಲಗುವ ಮುಂಚೆ ನಿಮ್ಮ sub conscious mind highly active ಇರುತ್ತೆ ಮತ್ತು ನಿಮ್ಮ ಕನಸುಗಳ ಬಗ್ಗೆ ವಿಜುವಲೈಸೇಷನ್ ಮಾಡುವುದಕ್ಕೆ ಇದಕ್ಕಿಂತ ಬೆಸ್ಟ್ ಟೈಮ್ ಯಾವುದೂ ಇಲ್ಲ. ಪ್ರತಿ ರಾತ್ರಿ ರಿಪೀಟೆಡ್ಲಿ ವಿಜುವಲೈಸೇಷನ್ ಮಾಡಿದ್ರೆ ನಿಮ್ಮ ಗುರಿ ಏನಿದೆ ಅಂತ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗತ್ತೆ ಮತ್ತು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಯಾವ ವಿಷಯ ತಲುಪತ್ತೆ ಆ ವಿಷಯ ರಿಯಾಲಿಟಿಯಲ್ಲಿ ಬದಲಾಗತ್ತೆ. Number three, ask your subconscious mind for the answers. ಜಗತ್ತಿನ ಅತಿ ದೊಡ್ಡ ಸಂಶೋಧಕ ಥಾಮಸ್ ಎಡಿಸನ್ ಏನ್ ಹೇಳಿದ್ದಾರೆ ಅಂದ್ರೆ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಗುರಿ ಬಗ್ಗೆ ರಿಕ್ವೆಸ್ಟ್ ಮಾಡ್ದೇನೆ ನೀವು ಯಾವತ್ತೂ ಮಲ್ಕೋಬಾರ್ದು ಅಂತ ಹೇಳಿದ್ದಾರೆ. ಯಾಕಂದ್ರೆ ನೀವು ಮಲಗಿದಾಗ ನಿಮ್ಮ sub conscious mind highly active ಇರುತ್ತೆ. ಅದಕ್ಕೆ ಚಿಂತೆ ಮಾಡುತ್ತಾ ಮಲಗುವ ಬದಲು ನಿಮ್ಮ ಜೀವನ ಬದಲಾಯಿಸುವಂತಹ ಗುರಿಗಳ ಬಗ್ಗೆ ಯೋಚನೆ ಮಾಡಬೇಕು. ನಿಮ್ಮ ಗುರಿ ಏನೇ ಆಗಿರ್ಬೋದು, ಅದು ದುಡ್ಡು ಮಾಡುವುದಾಗಿರ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡುವುದಾಗಿರ್ಬೋದು, ಜಾಬ್ ಪಡೆಯುವುದಾಗಿರ್ಬೋದು, ಒಳ್ಳೆ ಮಾರ್ಕ್ಸ್ ಪಡೆಯುವುದಾಗಿರ್ಬೋದು, ಏನೇ ಆಗಿರಲಿ, ನೀವು ಮಲಗುವಾಗ ಅದರ ಸಕ್ಸಸ್ ಬಗ್ಗೆನೇ ಯೋಚನೆ ಮಾಡಬೇಕು. ನನಗೆ ಅದು ಆಲ್ರೆಡಿ ಸಿಕ್ಕಿದೆ ಅಂತ ಮೆಂಟಲ್ ಇಮೇಜ್ ಮಾಡ್ಕೋಬೇಕು. ಈ ತರ ಮಾಡಿದ್ರೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಗೆ ದಾರಿ ತೋರಿಸುತ್ತೆ. ಅದಕ್ಕೆ ಸುಮ್ಮನೆ ಬೇಡವಾದ ವಿಷಯಗಳ ಬಗ್ಗೆ ಚಿಂತೆ ಮಾಡುತ್ತಾ ಟೆನ್ಷನ್ ಅಲ್ಲಿ ನೀವು ಮಲ್ಕೋಬಾರ್ದು. ಬದಲಿಗೆ ನಿಮ್ಮ ಗುರಿ ತಲುಪುವುದಕ್ಕೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಪ್ರಶ್ನೆ ಕೇಳಿ, ಅದು ಖಂಡಿತ ನಿಮಗೆ ದಾರಿ ತೋರಿಸುತ್ತೆ. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮ ಕಾನ್ಷಿಯಸ್ ಮೈಂಡ್ಗಿಂತ ನೂರು ಪಟ್ಟು ಪವರ್ಫುಲ್ ಇದೆ. ನಿಮ್ಮ ಸಜೆಷನ್ ಸಬ್ ಕಾನ್ಷಿಯಸ್ ಮೈಂಡ್ಗೆ ತಲುಪಿದ್ರೆ ನಿಮಗೆ ಅದು ಸಿಕ್ಕೇ ಸಿಗತ್ತೆ. ಕೇವಲ ಒಂದೇ ರಾತ್ರಿ ಈ ತರ ಮಾಡಿದ್ರೆ ನಡೆಯಲ್ಲ. ನೀವು ರಿಪೀಟೆಡ್ಲಿ ಪದೇ ಪದೇ ಪ್ರತಿ ರಾತ್ರಿ ಈ ಕೆಲಸ ಮಾಡಬೇಕು ಮತ್ತು ಒಂದಲ್ಲ ಒಂದು ದಿನ ನಿಮ್ಮ ಕನಸು ನನ್ಸಾಗತ್ತೆ. Number four, hypnotherapy. ಕಂಪ್ಯೂಟರಲ್ಲಿ ಪ್ರೋಗ್ರಾಮ್ ಬರೆಯಬೇಕು ಅಂದರೆ ಅದರದೇ ಆದಂಥ ಒಂದು ಲ್ಯಾಂಗ್ವೇಜ್ ಇರುತ್ತೆ. ನೀವು ಅದೇ ಲ್ಯಾಂಗ್ವೇಜಲ್ಲಿ ಕೋಡಿಂಗ್ ಮಾಡಿದರೆ ಕಂಪ್ಯೂಟರ್ ಪ್ರೋಗ್ರಾಮ್ ಬದಲಾಗತ್ತೆ. ಅದೇ ಥರ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಬೇಕು ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್ಗೆ ಯಾವ ಲ್ಯಾಂಗ್ವೇಜ್ ಅರ್ಥ ಆಗತ್ತೆ ಅದೇ ಲ್ಯಾಂಗ್ವೇಜಲ್ಲಿ ನೀವು ಮಾತಾಡಬೇಕು. ಮತ್ತು ಹಿಪ್ನೋಥೆರಪಿ ಮೂಲಕ ನೀವು ಸಬ್ ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಆದೇಶ ಕಳಿಸಬಹುದು. ಈ ಹಿಪ್ನೋಥೆರಪಿ ನಿಮ್ಮನ್ನ ಕಂಪ್ಲೀಟ್ಲಿ ರಿಲ್ಯಾಕ್ಸ್ ಮಾಡುತ್ತೆ, ಬ್ರೇನ್ ವೇವ್ಸ್ ಕಡಿಮೆ ಆಗುತ್ತೆ, ಅದರಿಂದ ನಿಮ್ಮ ಮೈಂಡ್ ಆಟೋಮೆಟಿಕಲಿ ಸೈಲೆಂಟ್ ಆಗುತ್ತೆ. ನೀವು ಸೈಲೆಂಟ್ ಇದ್ದಾಗ ನಿಮ್ಮ ಬ್ರೇನ್ ಥೇಟಾ ಸ್ಟೇಟ್ ಅಲ್ಲಿ ಇರುತ್ತೆ. ಹಿಪ್ನೋಥೆರಪಿಗೋಸ್ಕರ ನೀವು ಇದರ ಸ್ಪೆಷಾಲಿಸ್ಟ್ ಕಡೆ ಹೋಗಬಹುದು ಮತ್ತು ಅವರ ಸಹಾಯ ಪಡೆಯಬಹುದು. ಅಥವಾ ಆನ್ಲೈನಲ್ಲೇ ಅಂದ್ರೆ ಯೂಟ್ಯೂಬಲ್ಲೇ ಕಾಮ್ ಆಗಿರುವ ಮ್ಯೂಸಿಕ್ ಸೆಲೆಕ್ಟ್ ಮಾಡಿ ನೀವು ಕೇಳುತ್ತಾ ಮಲಗಿದ್ರೆ ನಿಮ್ಮ ಮೈಂಡ್ ಸೈಲೆಂಟ್ ಆಗುತ್ತೆ. ಮತ್ತು ಸೈಲೆಂಟ್ ಆಗ್ತಿದ್ದಂಗೆ ನೀವು ನಿಮ್ಮ ಗುರಿ ಬಗ್ಗೆ, ಕನಸಿನ ಬಗ್ಗೆ ವಿಜುವಲೈಸೇಷನ್ ಮಾಡೋದಕ್ಕೆ ಶುರು ಮಾಡಬೇಕು.
ಡಾಕ್ಟರ್ ಬ್ರೂಸ್ ಲಿಪ್ಟನ್ ಇದು ಸಬ್ ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡೋದಕ್ಕೆ ನಂಬರ್ ಒನ್ ಮಾರ್ಗ ಅಂತ ಹೇಳಿದ್ದಾರೆ. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಿ ನಿಮಗೆ ಬೇಕಾಗಿರುವುದನ್ನು ಪಡೆಯುವುದಕ್ಕೆ ಈ ನಾಲ್ಕು ಎಕ್ಸಸೈಸ್ ಮಾಡಬೇಕು. ನಿಮಗೆ ಈ ನಾಲ್ಕು ಎಕ್ಸಸೈಸ್ ಮಾಡೋದಕ್ಕೆ ಆಗಲ್ಲ ಅಂದರೆ ಯಾವುದಾದ್ರೂ ಒಂದು ಎಕ್ಸಸೈಸ್ ಮಾಡಿದರೂ ಸಹ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮ್ ಆಗತ್ತೆ. ಆದರೆ ನೆನಪಿಡಿ, ರಿಪಿಟೇಷನ್ is the key. ಕೇವಲ ಒಂದೆರಡು ದಿನ ಮಾಡಿದರೆ ಏನೂ ಚೇಂಜ್ ಆಗಲ್ಲ. ಸತತವಾಗಿ ಪ್ರತಿದಿನ ಮಾಡಿದರೆ ನಿಮ್ಮ sub conscious mind guarantee reprogram ಆಗುತ್ತೆ ಮತ್ತು ನಿಮ್ಮ ಕನಸುಗಳು ಖಂಡಿತ ಈಡೇರುತ್ತವೆ. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮಗೆ ಯಾವ ಎಕ್ಸಸೈಸ್ ತುಂಬ ಇಷ್ಟ ಆಯಿತು ಅಂತ ಕೆಳಗಡೆ ಕಮೆಂಟ್ ಮಾಡಿ ಖಂಡಿತ ಹೇಳಿ ಮತ್ತು ಶೇರ್ ಮಾಡಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ, ಅವರಿಗೂ ಕೂಡ ಹೆಲ್ಪ್ ಆಗ್ಬಹುದು. ಮತ್ತು ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.